ಹ್ಞೂ ಹುಡುಗರು ಹೊಂಟ್ರ ಹಂಗಾರೆ? ಹ್ಞೂ ಕಣ್ರಿ, ಆಗ್ಲೇ ಸಂತೋಷ ಗಾಡಿ ತೊಗೊಂಬಂದು ಕರ್ಕೊಂಡೋದ. ಇನ್ನೊಂದು ವಾರ ನಾವಿಬ್ಬರೇ ಇರಬೇಕು. ಏನು ಮಾಡೋಕ್ಕಾಗತ್ತು, ಅವ್ರ ಆರೋಗ್ಯಕ್ಕೆ ಅಂತಲ ಹೋಗ್ಬಿಟ್ಟು ಬರಲಿ ತಗೋ. ಏನು ಒಂದು ವಾರ ತಾನೇ ಆಡ್ದಂಗೆ ಕಳೆದೋಯ್ತದೆ. ಅಯ್ಯೋ ಇಷ್ಟು ಗಂಟೆ ಹೆಂಗೋ ನೀವಿದ್ರಿ ಮಾತಾಡ್ಕೊಂಡು ಕತೆ ಕಳ್ಕೊಂಡೆ. ಇನ್ಮೇಲೆ ಒಬ್ಳೆಯ ಬರೀ ಕೆಲಸ ಮಾಡ್ಕೊಂಡು ಕೂತಿರ್ಬೇಕು. ಹೋಯ್ತಾ ಬತ್ತೆ ಸಸಿನ ಅದು ಇದು ಅಂತ ಮಾತಾಡ್ತಿದ್ದೆ. ಈಗ ಬಿಕೋ ಅಂತದ್ ಮನೆ ಬೇಜಾರಾಯ್ತದ ಅಷ್ಟೊತ್ತಿಂದಲೇ. ಏ ಅದ್ಯಾಕ್ಲೆ ಅಷ್ಟೊಂದು ಬೇಜಾರು ಮಾಡ್ಕೊಂಡು? ಒಂದು ಕೆಲಸ ಮಾಡು, ನಿನ್ಗೆ ಅಷ್ಟೊಂದು ಬೇಜಾರಾದ್ರೆ ಬಾ ನನ್ನ ಜೊತೆ ಫ್ಯಾಕ್ಟ್ರಿಗೆ. ಓ ಸರಿ ಹೇಳಿದ್ರಿ, ನಾನು ಫ್ಯಾಕ್ಟ್ರಿ ಬಂದು ಕೂತ್ಕೊಳ್ಳೋಣ. ಈಗ ನೋಡಿದವ್ರು ಏನಂದರು, ಅದು ಅಲ್ಲದೆ ಮನೇಲಿ ಬಂಡಿ ಕೆಲಸ ಬಿದ್ದದೆ, ಏನು ಬೇಡ ನೀವು ಹೋಗ್ಬಿಟ್ಟು ಬರೋಗ್ರಿ, ನಂದು ಹೆಂಗೋ ಕತೆ ಕಳ್ಕೊತೀನಿ. ಅಯ್ಯ ಅದ್ಯಾಕ್ಲೆ ಫ್ಯಾಕ್ಟ್ರಿಗೆ ಬಂದರೆ ಫ್ಯಾಕ್ಟ್ರಿ ನೋಡ್ದಂಗೆ ಆಗ್ತದೆ, ಅಲ್ಲೂ ಎಲ್ಲ ತಿರ್ಗಾಡ್ಕೊಂಡು ನಿಂಗೂ ಟೈಮ್ ಪಾಸ್ ಆಯ್ತದೆ. ಇಲ್ಲ ಒಂದು ಕೆಲಸ ಮಾಡು, ಅಷ್ಟಾಗಲಿಲ್ಲ ಅಂದರೆ ಬೀಗ ಹಾಕ್ಕೊಂಡು ಹೋಗಿ ಆ ಬಂಗಾರಿ ಮಂತವೋ ಹೊಳ್ಕೊಂಡ್ರೆ ನಿಂಗೆ ಹಾಕಿಲ್ಲ, ಇಲ್ಲಾಂದರೆ ಅವಳು ನಿನ್ನ ಸ್ನೇಹಿತೆ ಸಾವಿತ್ರಿ ಮಂತಕ್ಕೋ ಹೋಗಿ ಹೋಗಿ. ಏ ಇಲ್ಲ ಕಣೆ ಹೇಳ್ರಿ, ಯಾರ ಮಂತಕ್ಕೂ ಹೋಗಿಲ್ಲ, ಮನೇಲಿ ಕೆಲಸ ಬಿದ್ದದೆ ಕೆಲಸ ಮಾಡ್ತೀನಿ. ಅಷ್ಟೊತ್ತು ಕೆಲಸ ಮಾಡ್ಬಿಟ್ಟು ಸಾಕಾದರೆ ಹೋಗತ್ತ ಟಿ ವಿ ಹಾಕೊಂಡು ಮನೆ ಕತ್ತೀನಿ, ಹೆಂಗೋ ಕತೆ ಕತ್ತೀನಿ. ಸಂಧಿ ಕೊಸಿ ಬೇಗ ಬರ್ರಿ. ಯಾಕೇನು ವಿಷಯ? ಏ ವಿಸಿಕ್ಕಾದ್ರಿ ತಡ ಆಯ್ತದೆ, ಒಬ್ಬಳೇ ಇರ್ತೀನಲ್ಲ ಅದಕ್ಕೆ ಬಿರುನ್ ಬರ್ರಿ ಅಂದರೆ. ಓ ಹಂಗ, ಏನು ಅಡುಗೆ ಮಾಡ್ತಿ? ಏನು ಮಾಡೋಣ ಹೇಳ್ಬಿಟ್ಟು ಹೋಗ್ರಿ. ಹುಳಿ ಸಾರು ಮಾಡೋಣ ಅಂತಿದ್ದೆ, ಏನು ಮಾಡೋಣ? ಏ ಹುಳಿ ಸಾರು ಬೇಡ ಕಣ್ಲೆ, ಉಪ್ಸಾರು ಬೇಡ, ನಿನ್ನೆ ದಿವಸ ಅದೇ ಅಲ್ವೇ. ಒಂದು ಕೆಲಸ ಮಾಡು, ಮಸಪ್ಪು ಸಾರು ಮಾಡ್ಬಿಡು. ಮಸಪ್ಪು ಮಾಡಿ ಹಪ್ಳ ಗಿಪ್ಳ ಕರ್ಕೊಬಿಡು. ಇನ್ನೇನು ಇರೋರಿಬ್ರಿಗೆ ಎರಡು ಮುದ್ದೆ ತಿರುವು ಸಾಕು. ಮಸಪ್ಪೆ ಈಗ ಸೊಪ್ಪಿಗೆ ಹುಡಿಕೊಂಡು ಹೋಗ್ಲಿ ಮರೆಯ. ಇನ್ನು ನಮ್ಮ ತೋಟದಲ್ಲಿ ಬಿತ್ತೀವಿ, ಇನ್ನೂ ಬಂದಿಲ್ಲ. ಈ ಸರ್ ಮಾತ್ರ ಎಲ್ಲ ಸೊಪ್ಪು ಹಾಕ್ಬಿಟ್ಟಿವ್ನಿ ಅತ್ತಾಗೆ. ಯಾಕೆ ಒಂದು ಕೆಳದು ಕೊಟ್ಟು ಆಚ್ಕೋಗಿ ತರಬೇಕು ಅಂತವ. ಅದು ಅಲ್ಲದೆ ಹೋದ ಸತಿ ಹಿಂಗೆ ನೀರು ತುಂಬಿಟ್ಟೆಲ್ಲ ಹಾಳು ಮಾಡಿದ್ದ. ಈ ಸರ್ ನಾನೇ ಜೋಪಾನವಾಗಿ ನೋಡ್ಕೊತಾ ಇವ್ನಿ, ಹಾಕಿವ್ನಿ, ಇನ್ನೊಂದು ತಿಂಗಳು ಬಂದ್ಬಿಡ್ತದೆ. ಆಮೇಲೆ ಹೆಂಗೋ ಇಲ್ಲೇ ಕಿತ್ಕೊಂಡು ಮಾಡ್ಕೋಬೋದು. ಅಲ್ಲಿ ಗಂಟ ಇನ್ನೂ ಸಣ್ಣ ಸಣ್ಣ ಸಸಿ ನಮ್ಮ ತೋಟಕ್ಕೆ ಹಾಕಿಲ್ಲ. ಇನ್ನು ಶೆಟ್ರಂಗಡಿಗೋರೆ ಸಿಗ್ತದೋ ಕಾಣೆ. ಈ ಸತೀಸನಾರ ಇದ್ದಿರೋ ಟೌನು ಕಳ್ಸಿ ತರಿಸ್ತಿದ್ದೆ, ಏನು ಮಾಡೋಣ? ಸರಿ ಏನೋ ಮಾಡ್ತೀನಿ ತಗೋ. ಆ ಮುನ್ನೆ ಮುಂದೆ ಮನೇಲೋ ಯಾರ ಮನೇಲಾರ ಬಿತ್ತವ್ರೇನೋ ನೋಡ್ಬಿಟ್ಟು ಇಸ್ಕೊ ಬರ್ತೀನಿ. ಏ ಇದ್ರೆ ಮಾಡಲೆ, ಇಲ್ಲಾಂದರೆ ತಿರ್ಕೊಂಡು ಕುತ್ಕೋಬೇಡ ಅದಕ್ಕೆ ಅಂತವ. ಅವ್ರ ಮನೆ ಬಾಕ್ಲಿಗೆ ಏನದು ಅದನ್ನೇ ಮಾಡೋಗು. ಇಲ್ಲ ಹುಳಿಕಾಳಿದ್ರೆ ಹುಳಿಕಾಳು ಹುಳಿ ಮಾಡ್ಬಿಡು ಅಷ್ಟೇ. ಏ ಹುಳಿಕಾಳ ಈ ದಗೆಲಿ ಅಯ್ಯೋ ಹುರ್ದ್ಬಿಟ್ಟು ಮಾಡಮ್ಮಿ ತಂಪು ಕಣ. ನಮ್ಮವ್ವ ಮಾಡ್ತಿರ್ಲಿಲ್ವೇ ನಿಂಗೆ ಗೊತ್ತಿಲ್ವೇ? ಹುಳ್ಳಿಕಾಳ ಸೀದಾ ಸದಾ ಹಾಕೊಂಡ್ರೆ ಇಟ್ಟು ಹುರ್ದೋ ನೆನ್ಸೋ ಮಾಡಿದ್ರೆ ತಂಪು ಕಣ ಇಡು. ಸರಿ ಆಯಿತು ಮಾಡ್ತೀನಿ, ಬೀರನ್ ಬರೋಗ್ರಿ. ಸರಿ ಸರಿ ಜೋಪಾನ. ಆಮೇಲೆ ಟೈಮ್ ಟೈಮ್ಗೆ ಊಟ ಮಾಡು, ಯಾರೂ ಇಲ್ಲ ಅಂದ್ಬಿಟ್ಟು ಬರೀ ಕೆಲಸ ಮಾಡ್ಕೊಂಡೆ ಕುತ್ಕೊಬಿಡ್ಬೇಡ. ಈಗ ನಾಷ್ಟ ಮಾಡೋಗಿ ಆಮೇಲೆ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಆಯ್ತದಂಗೆ ಏನಾದ್ರು ಹಾಕೊಂಡು ತಿಂದ್ಬಿಟ್ಟು ಆಮೇಲೆ ಕೆಲಸ ಮಾಡು, ಗೊತ್ತಾಯ್ತೇ? ಹ್ಞೂ ಹ್ಞೂ ಮಾಡ್ಕೋತೀನಿ ಹೋಗೋಯಪ್ಪ. ವಯಸ್ಸೈತೆ ವಯಸ್ಸೈತೆ, ಅಂಡ್ರ ಮೇಲೆ ಕಾಳಜಿ ನೋಡು. ವಯಸ್ಸಿದ್ದಾಗ ಒಂದು ದಿವಸ ಬಂದು ಉಂಡೇನೆ ತಿಂದೇನೆ ಅಂತ ಕೇಳಲಿಲ್ಲ. ಈಗ ವಯಸ್ಸಾಯ್ತಲ್ಲ, ಈಗ ಹೆಂಡ್ತಿನ ವಿಚಾರಿಸ್ಕೋತಿ. ಲೇ ಲೇ ಗಿಜಿ ಎಂತ ಮಾತಾಡಿಯೇ, ನನ್ನಂಗೆ ನೋಡ್ಕೊಳ್ಳೋನ್ ಸಿಗ್ತಾನೆ ನೀ? ಅಯ್ಯೋ ಇಲ್ಲ ಕಣ ಹೋಗೋಯಪ್ಪ, ನೀನೇ ನನಗೆ ಏಳು ಜನ್ಮಕ್ಕೂ ಗಂಡ ಆಗುವಂತೆ. ಆಹಾ ಇಂಥ ಮಾತ್ಕಿಂತ ಕಮ್ಮಿ ಇಲ್ಲ ನನ್ನ ಹೆಂಡ್ರು. ಸರಿ ಸರಿ ಹೋಗಿದ್ದು ಬರ್ತೀನಿ ಜೋಪಾನ ಗಿರ್ಜಿ. ಹಾಂ ಸರಿ, ನೀವು ಹುಷಾರು, ನಿಧಾನ ಬೀರನ್ ಬಂದ್ಬಿಡಿ.
ಅಯ್ಯೋ ನನ್ನ ಗಂಡೆ, ನನಗೆ ನೀನು, ನಿನಗೆ ನಾನು, ವಯಸ್ಸಾಯ್ತು ಹೋಗು, ಇನ್ಮೇಕೆ ಇಷ್ಟೇ ಜೀವನ. ಓಹ್, ಇಬ್ಬಿಬ್ರು ಮಕ್ಕಳೆತ್ತಿ ಮೂರು ಮೂರು ಮಕ್ಕಳು ಸಾಕಿ ಎಲ್ರಿಗೂ ಅಚ್ಚುಕಟ್ಟು ಮಾಡಾಯಿತು. ಈಗ ವಯಸ್ಸಾದ್ಮೇಕೆ ನನಗೆ ನನ್ನ ಗಂಡ, ನನ್ನ ಗಂಡಗೆ ನಾನು, ಅಷ್ಟೇ ಜೀವನ. ಅಯ್ಯೋ ಹೋಗತ್ತಾಗೆ ಸಾಕಾಯ್ತು. ಈ ದೊಡ್ಡ ಮನೆಯಾಗ ಒಬ್ಳೆ ಹೆಂಗಿರೋನೋ ಏನೋ. ಶಶಿ ತಗೋ ಊಟ ಮಾಡು. ಹಾಂ ಬಂದ್ರಾ? ಓ ತಿರ್ಗಾ ಈ ನರ್ಸಮ್ಮ ಬಂದ್ಲಾ?
ಸರ್, ಡಾಕ್ಟರ್ ಬಂದಿದ್ದಾರೆ, ಚೆಕಪ್ ಬರ್ತಾರೆ. ನೀವು ಊಟ ಗಿಟ ಏನಾದ್ರು ಮಾಡೋಗಿದ್ರೆ ಬೇಗ ಮಾಡ್ಕೊಬಿಡಿ.
ನರ್ಸಮ್ಮ ಒಂದು ಐದು ನಿಮಿಷ ನೆನೆಂತಿ ಊಟ ಮಾಡ್ಕೊಡ್ತಾಳೆ, ಆಮೇಲೆ ನಿಮ್ಮ ಡಾಕ್ಟ್ರಮ್ಮ ಬರಲಿ.
ಸರ್, ನೀವು ಹೇಳ್ದಂಗೆ ಡಾಕ್ಟರ್ ಬರಲ್ಲ. ಡಾಕ್ಟರ್ ಬರೋಷ್ಟ್ರೊಳಗಡೆ ನಿಮ್ದು ಊಟ ಆಗಬೇಕು.
ಒಳ್ಳೇದು ಒಳ್ಳೇದು. ಈಗ ತಾವು ಜಾಗ ಖಾಲಿ ಮಾಡಿದ್ರೆ ನಾವು ಬೇಗ ಊಟ ಮಾಡ್ಕೊಬಿಡ್ತೀವಿ. ಅಯ್ಯೋ ಈ ಹಾಳಾದ ನರ್ಸು ಆವಾಗಲೇ ನಾನೊಂದು ಗಳಿಗೆ ಸುಮ್ಕೆ ಮನ್ಕೊಂಡಿದ್ದೆ. ಅವ್ವ ನನಗೆ ಗೊತ್ತಿಲ್ಲ, ಮೆಲ್ಲಗೆ ಬಂದಿದ್ದೇನೇನೋ ಮಿಷಿನ್ಗಳು ಹತ್ತುತ್ತಾ ಇದ್ಲು, ಬೆಚ್ಚ ಬಿದ್ದೋದೆ ಕಣ್ರಿ. ಮೊದಲೇ ಅತ್ತಮ್ಮ ಕಳ್ಳರು ಬೇರೆ ಬರ್ತಾರೆ ಅಂತ ಹೇಳಿತ್ತಾ, ನಾನು ಬೇರೆ ಬಾಗ್ಲ ಹಾಕೊಳ್ಳೋದು ಮರ್ಸ್ಬಿಟ್ಟು ಮನಿಕೊಬಿಟ್ಟಿದ್ನಾ. ನೋಡ್ರಿ ಅಮ್ಮ ಸೀದಾ ಒಳಕ್ಕೆ ಬಂದ್ಬಿಟ್ಟೋಳೆ. ಅವ್ವ ನನಗಂತೂ ಬಾಯಿಗೆ ಬಂದ್ಬಿಟ್ಟಿತ್ತು ಜೀವ. ಅಯ್ಯೋ ಏನ್ರಿ ಏನ್ರಿ ಅಲ್ಲ, ಹೋಗಿ ಹೋಗಿ ಅವಮ್ಮ ಇಷ್ಟುದ್ದಕ್ಕೆ ಬಿಡಿ ಪೆಟ್ಟೆ ಹಾಕೊಂಡು ಹಂಗೆ ಬರ್ತಾಳೆ, ಅವಳು ನೋಡಿ ಎದ್ರಕೊಂಡಿದ್ಯಲ್ಲ, ಏನು ಹೇಳೋಣ ನಿಂಗೆ? ನಿನಗೆ ಬರೀ ನನ್ನನ್ನು ಅಷ್ಟೇ ಎದುರ್ಸಕ್ಕೆ ಬರೋದು. ಆ ಹೋಗಿ ಹೋಗಿ ಅಮ್ಮ ಇಷ್ಟುದವಳ ಅಮ್ಮಂಗೆ ಹೋಗಿ ಎದ್ರಕೊಂಡಿದ್ಯಲ್ಲ, ಒಳ್ಳೆ ಕತೆ. ಅಪ್ಪಿತಪ್ಪಿ ಇನ್ನೊಂದು ಕಿತ ಆ ಬಾಗ್ಲಾಯ್ಕೋಬೇಕು ಅಂದ್ರೆ ಆ ಬಾಗ್ಲಾಯ್ಕೊಂಡು ಮನಿಕಬೇಡ, ರಾತ್ರಿ ಹೊತ್ತು ಅಷ್ಟೇ. ಆ ನರ್ಸ್ಗಳು ಕ್ಯಾಸ್ವೆ ಅದು ಇಪ್ಪತ್ತು ಸರಿ ಹೋಗಿ ಬಂದು ಮಾಡ್ತಾ ಇರ್ತಾರೆ. ಸರಿ ಸರಿ ಸಸಿ, ಬಿರ್ಬಿರ್ ನಾವು ಊಟ ಮಾಡ್ಕೊಬಿಡು, ಡಾಕ್ಟ್ರಮ್ಮ ಬರ್ತಾರಂತೆ. ನೀವು ಮಾಡಿದ್ರೆ ವಾ ಹತ್ತು ಕಟ್ಟಾಗಿ ಮಾಡ್ಕೊಂಡು ಬಂದೆ. ಹ್ಞೂ ಸಣ್ಣಕ್ಕಿತ್ತು, ನಾನೇನು ಅಂದ್ಕೊಂಡಿದ್ದೆ ಕ್ಯಾಂಟೀನ್ ಊಟವ ಚೆನ್ನಾಗಿದೆ. ಅಲ್ಲ ಕಣ್ರಿ, ತಟ್ಟಿಲ್ಲ ಗಿಟ್ಟಿಲ್ಲ, ಈ ಪೇಪರ್ನಾಗೆ ತಿನ್ಬೇಕೆ? ಐ ಈ ಹಾಸ್ಪಿಟ್ಲ್ ಅವ್ರು ಇಷ್ಟಂತರಿ ದುಡ್ಡು ತಗೋತಾರೆ, ಒಂದು ತಟ್ಟೆಲಿ ಊಟ ಮಾಡೋಕ್ಕಿಲ್ವೇ? ಮೇಡಮರೇ, ಓ ಏನು ಅನ್ಕೊಂಡಿದ್ದೀರಿ? ಅವ್ರು ಬಿಲ್ ತಗೋತಾ ಇರೋದು ಬರೀ ಕ್ವಾಣೆಗೆ ನೀವು ಮಲಗಿರೋ ಬೆಡ್ಗೆಯ ಅಷ್ಟೇ. ಇನ್ನು ಡಾಕ್ಟ್ರಮ್ಮ ಬಂದು ನೋಡೋರು ಬೇರೆ ಬಿಲ್ಲಿಯ, ಆ ನರ್ಸಮ್ಮಂಗೂ ಬೇರೆ, ಅದು ಏನೋ ಕಾಣೆ, ಅದೊಂದು ಬಿಲ್ ಹಾಕುವಾಗ ಗೊತ್ತಾಯ್ತದೆ. ಬಿಟ್ರೆ ನಿಮ್ಗೆ ಔಷಧಿ ಮಾತ್ರೆ ಎಲ್ಲ ಬೇರೆ ಬೇರೆ. ಬರೀ ಕ್ವಾಣೆಲಿರೋಕೆ ಮೂರು ಸಾವಿರ ಅಷ್ಟೇ. ಓ ತಟ್ಟೆಲಿ ಒಟ್ಟುವಂತೆ, ಯಾಕೆ ಅಡುಗೆನೂ ಮಾಡಿಕ್ಬಿಡ್ತಾರೆ ಬರ್ರಿ. ಅಯ್ಯೋ ಬರೀ ಅನ್ನ ಸಾರೇ ಅದೇ, ಇನ್ನೇನು ಬೇಕಾಗಿತ್ತು? ಏ ಬರೀ ಅನ್ನ ಸಾರು ತಿನ್ನೋಕೆ ಹಾಕಿಲ್ಲ ಕಣ್ರಿ, ಅದೇ ಹೋಟ್ಲು ಸಾರು ಒಂಥರ ಇರ್ತದೆ. ಅದಕ್ಕೆ ಮುದ್ದೆ ಇದ್ದಿದ್ರೆ ಏನೋ ಒಂದಿಷ್ಟು ತಿನ್ಕೋಬೋದಾಗಿತ್ತು. ಮುದ್ದೆ ಗಿದ್ದೆ ಸಿಗ್ತದೆ ಅಂತ ಕೇಳಬೇಕಾಗಿತ್ತು. ಓ ಸರಿ, ಕ್ಯಾಂಟೀನಾಗೆ ಊಟ ಟೈಮ್ ಬಿಟ್ಟರೆ ತಿರ್ಗಿ ಊಟ ಸಿಗೋದೇ ಕಷ್ಟ ಅಂತಾರ, ಮುದ್ದೆ ಬೇರೆ. ಇಷ್ಟೊತ್ತಿನಾಗೆ ಹೆಂಗೋ ಸಿಗ್ತಲ್ಲ ಇದಪ್ಪ ಅಂತ ಕಣ್ಗೊತ್ಕೊಂಡು ತಿನ್ನೋದ್ಬಿಟ್ಟು ಮುದ್ದೆ ಅಂತೆ ಮುದ್ದೆ. ಇಲ್ಲೆಲ್ಲ ಮುದ್ದೆ ಗಿದ್ದೆ ಮಾಡ್ಕೊಂಡು ಕುತ್ಕೊಂಡಾರೆ, ಬಿಸಿ ಬಿಸಿ ತಿರ್ಕೊಂಡು ಕಾಳು ಪಲ್ಯ ಮಾಡಿ ಉಪ್ಸಾರು ಮಾಡಿಕ್ಕಾರೆ. ಅಯ್ಯೋ ಬಿಡಿ, ಸಿಕ್ಕಿರೆ ಸಂದಾಕಿರೋದು ಅನ್ಕೊಂಡೆ. ಹ್ಞೂ ಅದು ಏನೋ ಬಿಡಿ, ಹೆಂಗೋ ತಿನ್ಕತೀನಿ ಅತ್ತಾಗೆ. ಹೌದು, ರಾತ್ರಿಗೆ ನೀವೆಲ್ಲಿ ಮನಿಕೊಂಡಿರಿ? ಇಲ್ಲಿ ನಿಮಗೆ ಅಂತವ ಇನ್ನೊಂದು ಹಾಸಿಗೆನೇ ಇಲ್ಲ. ಏನು ಮಾಡೋದು ಕೇಳಿ ನೋಡೋಣ ತಗೊಳ್ಳಿ. ಹ್ಞೂ ಕೇಳಿ, ಹಂಗೇನಾರ ಇನ್ನೊಂದು ಮನುಷ್ಯನೋ ಹಾಸಿಗೆನೋ ತಂದು ಹಾಕಂಗಿರೆ ಈ ಹಾಸಿಗೆ ಅತ್ತಾಗ ಜರುಸ್ಕೋತೀನಿ, ನೀವು ಇಲ್ಲಿ ಹಾಕೊಂಡು ಮನೆ ಕಳೀರಂತೆ. ಓ ನನ್ನ ನೆಂಟ್ರು ಇಲ್ಲೇ ಇಲ್ಲ, ಅವರು ಇಷ್ಟಗ್ಲ ಕೋಣೆಗೆ ಇದೊಂದೇ ಬೆಡ್ ಹಾಸ್ಬಿಟ್ಟು ಇದಕ್ಕೆ ಮೂರು ಸಾವಿರ ಕಿತ್ಕೋತಾರೆ. ಪಕ್ಕದಲ್ಲಿ ಇನ್ನೊಂದು ಬೆಡ್ ಹಾಕಿದ್ರೆ ಅದಕ್ಕಿನ್ನು ಮೂರು ಬೇಕೇ? ಹಾಂ ಬೇಡ ಬೇಡ ಬೇಡ, ಹಂಗಿದ್ರೆ ಈ ಬೆಡ್ನಾಗ ನೀವೇ ಮನೆ ಕಳಿ, ನಾನು ಕೆಳಗೆ ಹಾಸ್ಕೊಂಡು ಮನಿಕತ್ತೀನಿ. ಓ ಸರಿ, ನನ್ನ ನೆಂಟ್ರ ಕತೆ ಕೇಳು.
ಹಲೋ ಶಶಿ, ಹೇಗಿದ್ದೀರಾ? ಸತೀಶ್, ಎಷ್ಟೊತ್ತಾಯ್ತು ನೀವು ಬಂದು? ಮೇಡಮರೇ, ಈಗ ಒಂದು ಗಂಟೆ ಆಯಿತು, ನೀ ಬನ್ನಿ ಬನ್ನಿ. ಹಾಂ, ನನಗೆ ಸ್ವಲ್ಪ ಕೆಲಸ ಆಯಿತು, ಮುಗಿಸ್ಕೊಂಡು ಬರೋದು ತಡ ಆಯಿತು. ರೂಮೆಲ್ಲ ಆರಾಮ್ ಸಿಕ್ತಲ್ವಾ? ನಾನು ನೀವು ಹೇಳಿದ ತಕ್ಷಣ ಫೋನ್ ಮಾಡಿ ಇಲ್ಲಿ ನಿಮಗೆ ಅಂತ ಹೇಳಿ ರೂಮ್ ನಡೆಸಿದ್ದೆ. ಹಾಂ, ಒಳ್ಳೇದಾಯ್ತು ಒಳ್ಳೇದಾಯ್ತು. ನಾವು ಬತ್ತಿದಂಗೆ ನಿಮ್ಮ ಹೆಸರು ಹೇಳ್ದು ಅವರೇ ಕರ್ಕೊಬಂದ್ಬಿಟ್ರು ಮೇಡಮ್. ಹಾಂ, ನಿಮ್ಗೇನೇ ಬೇಕಿದ್ರು ನನ್ನ ಹೆಸರು ಹೇಳಿ, ಅವ್ರು ಮಾಡಿಕೊಡ್ತಾರೆ, ಏನು ತೊಂದರೆ ಇಲ್ಲ. ನಾನಿಲ್ಲಿ ಆರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಹಾಂ, ನೋಡಿ, ಇಷ್ಟು ದೊಡ್ಡ ಹಾಸ್ಪಿಟ್ಲಿಗೂ ಕೆಲಸ ಮಾಡ್ತೀರಿ, ಅಲ್ಲಿ ಬಂದು ನಮ್ಮ ಟೌನ್ನಾಗೂ ಜನಗಳು ಸೇವೆ ಮಾಡ್ತೀರಿ. ಏನು ಮಾಡೋದು, ಡಾಕ್ಟ್ರ್ ಹುದ್ದೆನೇ ಅದಲ್ವೇ. ಓ, ಊಟ ಮಾಡ್ತಿದ್ರಿ ಅಂತ ಕಾಣಿಸುತ್ತೆ. ಒಂದು ಐದು ನಿಮಿಷ ಚೆಕಪ್ ಮಾಡಿಬಿಟ್ಟು ಹೋಗ್ಬಿಡ್ತೀನಿ. ಯಾಕೆಂದರೆ ರಿಪೋರ್ಟ್ ಬೇಕು ನನಗೆ. ನಿಮ್ಮನ್ನು ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟ್ಗೆಲ್ಲ ಕಳಿಸಿದ್ರೆ ಆ ರಿಪೋರ್ಟ್ ಬಂದರೆ ನಾನು ನೋಡಿಬಿಟ್ಟು ಟ್ರೀಟ್ಮೆಂಟ್ ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು, ಅದಕ್ಕೋಸ್ಕರ. ಇರಲಿ ಇರಲಿ ಮೇಡಮರೇ, ಆಮೇಲೆ ಮಾಡ್ತಾಳೆ. ನೀವು ಅದೇನು ಚೆಕಪ್ ಮಾಡ್ಕೊಳ್ಳಿ. ಏನಮ್ಮ ಶಶಿ, ಹೇಗಿದೆಯಾ ಈಗ? ಡಾಕ್ಟ್ರೇ, ನೀವೇ ಹೇಳಬೇಕು. ಹೇಳೋಣ ಹೇಳೋಣ, ಒಂದು ವಾರ ಟ್ರೀಟ್ಮೆಂಟ್ ತಗೊಳ್ಳಿ, ಆಮೇಲೆಲ್ಲ ಸರಿ ಹೋಗುತ್ತೆ, ಆಮೇಲೆ ಹೇಳ್ತೀನಿ. ಏನಂತೀರಾ ಸತೀಶ್? ಏನೋ ಡಾಕ್ಟ್ರೇ, ಹಾಸ್ಪಿಟ್ಲು ಬಿಲ್ಲೊಂದು ಕಡಿಮೆ ಆದರೆ ನಂಗೆ ಅದಕ್ಕಿಂತ ಸಂತೋಷ ಇನ್ನೇನಿಲ್ಲ. <laughs> ಅದೆಲ್ಲ ನಮ್ಮ ಕೈಲಿಲ್ಲ, ನೋಡೋಣ ಬಿಲ್ ಆಗೋ ಟೈಮ್ಗೆ. ಸರಿ, ಅವ್ರು ಊಟ ಮಾಡಲಿ. ನಾನು ಕೆಲವು ಟೆಸ್ಟ್ಗಳನ್ನ ಬರ್ಕೊಡ್ತೀನಿ, ಅದನ್ನು ಇವತ್ತು ಸಂಜೆ ಒಳಗೆ ಮಾಡಿಸಿ ನಾಳೆ ನಾನು ಬಂದು ಆ ರಿಪೋರ್ಟ್ ಬಂದಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನರ್ಸ್ ತಗೊಳ್ಳಿ, ಈ ಟೆಸ್ಟ್ಗಳನ್ನ ಇವ್ರಿಗೆ ಮಾಡಿಸ್ಬಿಡಿ ಇವತ್ತೆ. ನರ್ಸಮ್ಮ, ಆ ಟೆಸ್ಟ್ಗೆಲ್ಲ ಎಷ್ಟಾಯ್ತದೆ?
ಇದಕ್ಕೆಲ್ಲ ಒಂದು ಐದಾರು ಸಾವಿರ ಆಗ್ಬೋದು.
ನರ್ಸಮ್ಮ, ಯಾವ ಊರು ನಿಮ್ಮದು?
ನಾನು ಕೇರಳ ಕುಟ್ಟಿ.
ಅಲೇಲೆ, ಟಗರು ಪುಟ್ಟಿ ಇದ್ದಂಗಿದ್ದೆ, ಕೇರಳ ಕುಟ್ಟಿಯ ನೀನು? ನೋಡೋರು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿ.
ಆಮ, ನಾನಿಲ್ಲಿ ಒಂದು ಪತ್ತು ವರ್ಷ ಆಚಿ.
ಅಲ್ಲೇಲೆ ನರ್ಸಮ್ಮ, ನೀನು ನೋಡೋರು ಹತ್ತು ವರ್ಷ ರಂಗದೆ, ನೋಡೋರು ಬೆಂಗಳೂರು ಬಂದು ಹತ್ತು ವರ್ಷ ಐತೆ.
ಆ, ನಿಂಗ ಚುಮ್ಮಾ ಕಿಂಡಲ್ ಪಣ್ಣಾದಿಂಗೋ.
ಏ, ಕಿಂಡಲು ಇಲ್ಲ ಗಿಂಡಲು ಇಲ್ಲ, ಸುಮ್ಕೆ ಅಂದೆ ಕಣ. ಏ, ನಿಮ್ಮೂರು ಕೇರಳ, ನಮ್ಮೂರು ಕರ್ನಾಟಕ, ಪಕ್ಕ ಪಕ್ಕದವ್ರಯ್ಯ ನಾವು. ಹೊಸಿ ಹೇಳ್ಬಿಟ್ಟು ಕಡಿಮೆ ಗಿಡಿಮೆ ಮಾಡ್ಸಂಗೆ ನೋಡು.
ಅದು ಎಲ್ಲ ನಮ್ಮ ಹಾಸ್ಪಿಟ್ಲಲ್ಲಿ ನಡೆಯಲ್ಲ.
ಏ, ನಮ್ಮೂರವ್ರೆ ಅಂತ ಹೇಳ್ಬಿಟ್ಟು ಮಾಡಿಸು. ಬೇಕಾದ್ರೆ ನೀನು ನಮ್ಮೂರಿಗೆ ಕರ್ಕೊಂಡೋಗ್ತೀನಿ, ನಮ್ಮ ಕಬ್ಬಿನ ಗದ್ದೆ ಎಲ್ಲ ತೋರಿಸ್ತೀನಿ.
ಅರೆ ಸರಿ ಆಯ್ತು ಸರ್, ಬನ್ನಿ ಬೇಗ ಬೇಗ ಬಿಲ್ ಕಟ್ಟಿ ಟೆಸ್ಟ್ ಕರ್ಕೊಂಡು ಹೋಗಿ ನಿಮ್ಮ ಹೆಂಡತಿನ.
ಟಗರುಪುಟ್ಟಿ ಹೋಯ್ತಾ ಇದೆಯಾ ನೋಡು, ಸಿ ಕಡಿಮೆ ಕಡಿಮೆ ಮಾಡಿಸ್ತೀಯನೋ? ಕಬ್ಬಿನ ಗದ್ದೆ, ತೆಂಗಿನ ತೋಟ ಎಲ್ಲ ತೋರಿಸ್ತೀನಿ.
எனக்கு வேண்டாம்.
ರೀ ಸಾಕು, ತಮಾಷೆ ಮಾಡ್ತಾನೆ ಇರ್ರಿ.
ಮೇಡಮ್, ನಿಮ್ಮ ಯಜಮಾನರು ಮನೆಯಲ್ಲೂ ಹಿಂಗೆ ಮಾಡ್ತಾರಾ?
ಏ ಟಗರುಪುಟ್ಟಿ, ಮನೇಲಿ ಹಿಂಗೆ ಮಾಡೋಕ್ಕಾಗತ್ತೆ? ಮನೇಲಿ ಹಿಂಗೆಲ್ಲ ಮಾಡೋ ನಮ್ಮ ಪರ್ಕೆ ತಗೊಂಡೋಗ್ತಾಳೆ.
ಆಮ, ನಿಂಗೆ ಹೆಂಡತಿ ಸುಮ್ಮನೆ ಇರ್ತಾರಾ என்ன ಮೇಡಮ್ சொல்லுங்க. ಸರಿ ಸರಿ ಮೇಡಮ್, ನಿಂಗೆ ಬೇಗ ಊಟ ಮಾಡಿ ಟೆಸ್ಟಿಗೆ ಬಂದಿಂಗ.
ಅತ್ತೆ ತಗೊಳ್ಳಿ ಮಂಗಳಾರತಿ.
ಓ, ಪೂಜೆ ಆಯ್ತೇನಮ್ಮ, ಒಳ್ಳೇದು.
ಜಾಂದುಕಮ್ಮ ಜಾಂದುಕಮ್ಮ, ಓ ಇಲ್ಲೇ ಇದ್ದೀರಾ?
ಓ ಬೇಗಂ ಬಾ, ಒಳ್ಳೆ ಸಮಯಕ್ಕೆ ಬಂದೆ, ಮಂಗಳಾರತಿ ತಗೋ, ಪೂಜೆ ಆಯ್ತು ಈಗಷ್ಟೇ.
ಹಾ ಹಾ ಒಳ್ಳೆ ಸಮಯಕ್ಕೆ ಬಂದಿದ್ದೀನಿ ಜಾಂದುಕಮ್ಮ. ಓ ಪವಿತ್ರಾಗೆ ಬಂದ್ಬಿಟ್ಟಿದ್ದಾರೆ ನಿಮ್ದು ಸೊಸೆಗೆ. ಎಲ್ಲೋಯ್ತು ಆ ಚೋರ್ಕಿ ಲಡ್ಕಿ? ನಮ್ದಕ್ಕೆ ಮೊನ್ನೆ ನಿಮ್ದು ಮನೆಗೆ ಬಂದಿದ್ದಾಗ ಅದೇನೋ ಟೀ ಅಂತ ಕೊಟ್ಬಿಟ್ಟು ಅದೇನು ಬೇದಿ ಮಾತ್ರೆ ಹಾಕಿದ್ಲೋ ಏನೋ, ಎರಡು ದಿವಸ ಎದ್ದೇಳಕ್ಕೆ ಆಗಿಲ್ಲ ಜಾಂದುಕಮ್ಮ ನಮ್ದಕ್ಕೆ. ಅದಕ್ಕೆ ನಾವು ಆ ಚೋಕ್ರಿ ಇದಾರೆ ಇಲ್ಲ ನೋಡ್ಕೊಂಡು ಬಂದಿದ್ದು.
ಅಯ್ಯೋ ಬೇಗಮ್ ಹಂಗಾಯ್ತ ಕತೆ? ಅಯ್ಯೋ ನಂಗೆ ಗೊತ್ತೇ ಇರಲಿಲ್ಲ, ಬಂದು ನೋಡ್ಕೊಂಡಾರು ಬರ್ತಿದೆ ಹಿಂಗೆ ಅಂದಿದ್ರೆ. ನಾನು ಯಾಕೋ ಮಕ್ಳು ಮರಿದೇನೋ ಕೆಲಸ ಇರಬೇಕು ಬಂದಿಲ್ಲ ಅಂತ ತಿಳ್ಕೊಂಡೆ. ಅಯ್ಯೋ ಅದಿನ್ನು ಹೆಂಗೆ ಮಾಡಿದ್ಲ ಮಾತಾಯಿಟೀನಾ? ಹೋಗ್ಲಿ, ಈಗ ಹೆಂಗಿದ್ದಿದ್ದು ಬೇಗಂ?
ಅರೇ ನಮ್ದಕ್ಕೆ ಇವಾಗ ರಂಜಾನ್ ಇದೆ ಅಲ್ಲ, ಹೊಟ್ಟೆಗೆ ಏನು ತಿಂದಿಲ್ಲ, ಅದಕ್ಕೆ ಸುಧಾರಿಸ್ಕೊಂಡಿದ್ದೆ. ಆಹಾ ಆಗಲೇ ನಿಮ್ದು ಸೊಸೆಗೆ ಬಂದ್ಬಿಟ್ಟು ಏನು ಲಕ್ಷ್ಮಿ ಥರ ಅಲಂಕಾರ ಮಾಡಿಕೊಂಡು ಮನೆಯಲ್ಲಿ ಎಲ್ಲ ಘಮ ಘಮ ಅಂತ ಓಡಾಡ್ತಾ ಇದ್ದಾರೆ. ಎಲ್ಲಿ ಮುರಳಿದು ಅಣ್ಣ?
ಓ ನಿನ್ನ ಪರಿಚಯ ನಮ್ಮ ಪವಿಗೆ ಆಗೇ ಇಲ್ಲ, ಇರು ಹೇಳ್ತೀನಿ. ಪವಿ, ಇವರು ಬೇಗಮ್ ಅಂತ ನಮ್ಮನೆ ಪಕ್ಕದಲ್ಲೇ ಇರೋದು. ನಮಗೆ ಬೇರೆ ಜಾತಿ ಇಲ್ಲ, ಧರ್ಮ ಇಲ್ಲ, ನಮ್ಮ ಅಕ್ಕ ತಂಗಿ ಸಮಾನೇ ಅವರು. ಆಲೇ ಸುಮಾರು ವರ್ಷದಿಂದ ನಾವು ಈ ಮನೆ ಕಟ್ತಾಗಿಂದಲೂ ಆ ಯಮ್ಮ ಪಕ್ಕದಲ್ಲೇ ಐತೆ. ನೀನು ಅಷ್ಟೇ ಅವ್ರ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡಿರ್ಬೇಕು. ಒಳ್ಳೆ ಹೆಂಗಸು ಪಾಪ, ಐದು ಮಕ್ಕಳವೆ.
ಹಾ ಐದು ಮಕ್ಕಳ?
ಹ್ಞೂ ಪವಿ, ಈ ಮಕ್ಕಳೇನಾದ್ರು ತಪ್ಪು ಗಿಪ್ಪು ಮಾಡಿದ್ರೆ ಎಲ್ಲ ಬೆಳ್ಳು ಸಮಕ್ಯವ ಅಂತ ಹೇಳೋಕ್ಕೆ ಕೈ ತೋರ್ಸಲ್ವಾ? ಹಂಗೆ ನಮ್ಮ ಕೈ ಬೆಳ್ಗಳು ಹೆಂಗವೋ ನಮ್ಮ ಬೂಬಮ್ಮನ ಮಕ್ಕಳು ಹಂಗೆ ಇಷ್ಟಿಷ್ಟು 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 ನಂಗೆ ಐದು ಬೆಳ್ಳಷ್ಟು ಅವೆ.
ಹಾ ಅರೇ ಮುರಳಿದು ಅಣ್ಣ ಮನೆಗೆ ಇದ್ದಾರೆ.
ಹ್ಞೂ ಬೇಗಮ್, ಈಗ ಆಚೆಗೆ ಹೋಯ್ತವನೆ, ಬಾ ಕುತ್ಕೋ ಬಾ. ಪವಿ ಒಂಚೂರು ಕಾಪಿ ಕೊಡವ.
ಅರೆ ಟೀ ಕಾಫಿಗೆ ಬೇಡ ಬೇಡ ಜಂದುಕಮ್ಮ.
ಬೂಬಮ್ಮ ಎದುರ್ಕೋಬೇಡ, ನನ್ನ ಹೆಂಡತಿ ಹಂಗೇನು ಮಾಡ್ಕೊಡಕ್ಕಿಲ್ಲ, ಕೂತ್ಕೋ ಕುಡಿಯುವಂತೆ.
ಅರೇ ಎಲ್ಲ ಮುರಳಿದು ಅಣ್ಣ ಹೇಳಿದ್ಮಕ್ಕೆ ನಾವು ಕುಡಿದ್ಬಿಟ್ಟೆ ಹೋಗ್ತೀವಿ. ಅರೇ ಜೋಡಿಗೆ ನೋಡಿ ಜಂದುಕಮ್ಮ ಏನು ಚೆನ್ನಾಗಿದೆ ಮುರಳಿ ಅಣ್ಣಂದು ಪವಿದಕ್ಕೆ ಒಳ್ಳೆ ರಾಧಾಕೃಷ್ಣಗೆ ಇದ್ದಂಗೆ ಇದೆ.
ಅಮ್ಮ ಇವತ್ತು ಬೂಬಮ್ಮನ ದೃಷ್ಟಿ ಆಗೋಗುತ್ತೆ, ನಮ್ಮಿಬ್ರಿಗೂ ಸಾಯಂಕಾಲಕ್ಕೆ ದೃಷ್ಟಿ ತೆಗಿ.
<laughs>